ನಮಸ್ಕಾರ ಸ್ನೇಹಿತರೆ, ಓಂ sairam. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಸಾಯಿ ಬಾಬಾರವರ ವಾರದ ಸಂದೇಶ. ಈ ವಾರದಲ್ಲಿ ನಿಮಗೆ ಯಾವೆಲ್ಲ ಕೆಲಸಗಳು, ಬದಲಾವಣೆಗಳು ಹಾಗೂ ಅವಕಾಶಗಳು ಬರಲಿವೆ, ಏನೆಲ್ಲ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗಲಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಬಾಬಾರವರು ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಈ ವಾರ ನೀವು ಭೂಮಿ ಜಲದಿಂದ ಪ್ರಯೋಜನಗಳನ್ನು ಪಡೆಯುತ್ತೀರಿ. ನಿಮಗೆ ಶ್ರೀ ಅಕ್ಕಲಕೋಟೆ ಸ್ವಾಮಿಯ ಆಶೀರ್ವಾದವಿದೆ. ನೀವು ಯಶಸ್ವಿಯಾಗುತ್ತೀರಿ. ನೀವು ಶ್ರೀ ಸಾಯಿ ಬಾಬಾರವರನ್ನು ನೆನಪಿಸಿಕೊಳ್ಳಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ನಿಮ್ಮ ಮದುವೆಗಾಗಿ ತುಂಬಾ ಕಾಯುತ್ತಿದ್ದೀರಾ ಮತ್ತು ಅದು ಬಾಬಾರವರಿಗೂ ಗೊತ್ತಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇಲ್ಲಿಯವರೆಗೆ ಹಲವು ಪ್ರಯತ್ನಗಳು ಮಾಡಿದಿರಾ, ಆದ್ರೆ ಅವೆಲ್ಲ ವಿಫಲವಾಗಿದೆ. ಆದರೆ ಪ್ರೀತಿಯ ಭಕ್ತರೇ, ಒಂದು ವಿಷಯ ನೀವು ಅರ್ಥ ಮಾಡಿಕೊಳ್ಳಿ. ನೀವು ಕೆಟ್ಟ ವ್ಯಕ್ತಿಯೊಂದಿಗೆ ಮದುವೆಯಾಗುವುದು ಬಾಬಾರವರಿಗೆ ಇಷ್ಟವಿಲ್ಲ. ಹಾಗಾಗಿ ಅವರು ನಿಮ್ಗೆ ಸೂಕ್ತ ವ್ಯಕ್ತಿನ ಹುಡುಕಿ ಕೊಡ್ತಾರೆ. ಕಾಯುವುದು ಒಳ್ಳೆಯದಾಗಿದೆ, ಏಕೆಂದರೆ ಅವರು ನಿಮಗೆ ಅರ್ಥ ಮಾಡಿಕೊಳ್ತಕ್ಕಂತಹ ಸಂಗಾತಿನ ನಿಮ್ಮ ಜೀವನದಲ್ಲಿ ತರದಕ್ಕೆ ಹೊರಟಿದ್ದಾರೆ ಸ್ನೇಹಿತರೆ ಬಾಬಾರವರು. ನಿಮಗೆ ನೋವಾಗಿದೆ ಎಂದು ಬಾಬಾರವರಿಗೆ ತಿಳಿದಿದೆ. ನಿಮ್ಮನ್ನು ಬೆಂಬಲಿಸಲು ನಾನು ನಿಮ್ಮೊಂದಿಗಿದ್ದೇನೆ. ನಿಮ್ಮನ್ನು ಪ್ರೀತಿಸುತ್ತೇನೆ ಮತ್ತು ನಿಮ್ಮನ್ನು ಬೀಳಿಸಲು ಇಷ್ಟಪಡುವುದಿಲ್ಲ. ನೀವು ನಿಮಗೆ ಟೈಮ್ನ ಕೊಡೋದನ್ನ ಕಲೀರಿ, ನಿಮಗೆ ಖುಷಿಯಾಗೋದನ್ನ ಮಾಡೋದನ್ನ ಕಲೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಪ್ರತಿದಿನವೂ ಪ್ರಾರ್ಥನೆಯನ್ನು ಮಾಡುವುದನ್ನು ನಿಲ್ಲಿಸದಿರಿ. ಪ್ರಾರ್ಥನೆಗಳಿಗೆ ಅಪಾರ ಶಕ್ತಿ ಇದೆ. ಇದು ಪರಿಸ್ಥಿತಿಯನ್ನು ನಕಾರಾತ್ಮಕದಿಂದ ಸಕಾರಾತ್ಮಕಕ್ಕೆ ಬದಲಾಯಿಸುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಪ್ರಾರ್ಥನೆಯನ್ನ ನಾನು ಕೇಳಿಸ್ಕೊಂಡಿದ್ದೀನಿ. ಹಾಗಾಗಿ ಈ ವಾರ ನೀವು ಅಂದ್ಕೊಂಡಿದ್ದ ಕೆಲಸಗಳು ಆಗುತ್ತದೆ, ತಾಳ್ಮೆ ವಹಿಸಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಪ್ರಯತ್ನಗಳನ್ನ ನಿಲ್ಲಿಸೋದಕ್ ಹೋಗ್ಬೇಡಿ. ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ದೀರಿ, ಫಲ ಕೊಡ್ತಕ್ಕಂತಹ ಸಂದರ್ಭ ಬಂದಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ವಾರ ನೀವು ದಕ್ಷಿಣದಿಂದ ಉತ್ತರಕ್ಕೆ ಪ್ರಯಾಣಿಸುತ್ತೀರಿ. ಅಲ್ಲಿ ನಿಮ್ಮ ಕೆಲಸಗಳು, ನಿಮ್ಮ ಕಾರ್ಯಗಳು ಆಗುತ್ತವೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಪುಣ್ಯ ಪುರುಷರ, ಸಂತರ, ದೇವತೆಗಳ ದರ್ಶನವಾಗುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಈ ವಾರ ನೀವು ಬಹಳ ಸೌಮ್ಯವಾಗಿ ತಾಳ್ಮೆಯಿಂದ ಮಾತನಾಡುವುದು ಇರುವುದು ಬಹಳನೇ ಮುಖ್ಯ ಅಂತ ಬಾಬಾ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ತಾಳ್ಮೆಯಿಂದ ಇದ್ದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಬರುವುದಿಲ್ಲ. ನೀವು ತಾಳ್ಮೆ ಮೀರಿ ಮಾತನಾಡಿದರೆ ಮನಸ್ತಾಪಗಳು ಆಗ್ತಕ್ಕಂತಹ ಚಾನ್ಸಸ್ ಆಗಿರ್ಲಿ ಅಥವಾ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಆಗ್ತಕ್ಕಂತಹ ಚಾನ್ಸಸ್ ಜಾಸ್ತಿ ಇದೆ. ಆದಷ್ಟು ಮೌನವಾಗಿರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ತಾಳ್ಮೆಯಿಂದ ಇರಲು ಬಾಬಾರವರ ನಾಮ ಜಪವನ್ನು ಸದಾ ಪಠಿಸುತ್ತೀರಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನದಾಗಿ ಕಾಳಜಿ ವಹಿಸಿರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಪ್ರೀತಿ ಪಾತ್ರರ ಬಗ್ಗೆ ಆಗಿರ್ಲಿ ಹಾಗೂ ನಿಮ್ಮ ಬಗ್ಗೆ ಹೆಚ್ಚಿನದಾಗಿ ಆರೋಗ್ಯದ ವಿಷಯದಲ್ಲಿ ಕಾಳಜಿ ವಹಿಸಿ.
ನೀವು ಬಾಬಾರವರ ಉದಿನ ಹಣೆಗೆ ಹಚ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಆಗಿರ್ತಕ್ಕಂಥ ಏರುಪೇರುಗಳೆಲ್ಲ ಸುಧಾರಿಸುತ್ತದೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಕೆಲವರು ತುಂಬಾನೇ ಭಯ ಪಡ್ತಿದ್ದೀರಾ, ಕೆಲವ್ರಿಗೆ ತುಂಬಾನೇ ಹತಾಶೆ ಇದೆ, ಕೆಲವ್ರಿಗೆ ದುಃಖ ಇದೆ. ಅಂತವ್ರಿಗೆ ಬಾಬಾ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನಿಮ್ ಸುತ್ತಮುತ್ತ ಏನೇ ನಡೆದ್ರು ಅದು ನನ್ನ ಆಜ್ಞೆ ಮೇರೆಗೆ ನಡೆಯೋದು. ಹಾಗಾಗಿ ನಾನೇ ನಿಮಗೆ ತಂದೆ ಆಗಿದ್ದೀನಿ, ರಕ್ಷಕನಾಗಿದ್ದೀನಿ. ದುಃಖವು ನಿಮ್ಮನ್ನು ಮುಟ್ಟಲು ನಾನು ಬಿಡುವುದಿಲ್ಲ ಎಂದು ಬಾಬಾ ಇಲ್ಲಿ ನಿಮಗೆ ಭರವಸೆ ನೀಡ್ತಿದ್ದಾರೆ. ಬಾಬಾರವರು ನಿಮ್ಮನ್ನು ಎಲ್ಲಾ ಚಿಂತೆಗಳಿಂದ ರಕ್ಷಿಸುತ್ತಿದ್ದಾರೆ. ಅದನ್ನ ನೀವು ಸೂಕ್ಷ್ಮವಾಗಿ ಗಮನಿಸುವುದು ಮುಖ್ಯ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಶೀಘ್ರದಲ್ಲೇ ನಿಮ್ಮ ಎಲ್ಲಾ ಸಮಸ್ಯೆಗಳಿಂದ ನೀವು ಮುಕ್ತರಾಗುತ್ತೀರಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ ಬಾಬಾರವರು. ಕೆಲವರಿಗೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ತುಂಬಾನೇ ತಡ ಆಗ್ತಿದೆ, ಯಾಕಿಷ್ಟು ಸತಾಯಿಸ್ತಿದ್ಯಾ ಬಾಬಾ ನನ್ನ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಅಂತ ಕೇಳ್ತಿದ್ದೀರಾ, ಅಥವಾ ನನ್ನ ಕೆಲ್ಸಗಳು ಆಗ್ತಿಲ್ಲ, ನಾನು ಅನ್ಕೊಂಡಿದ್ದು ಈಡೇರ್ತಿಲ್ಲ, ಯಾಕೆ, ಯಾವಾಗ ಅದ್ ನಡೆಯುತ್ತೆ ಅಂತ ಕೇಳ್ತಿದ್ರೆ ಶೀಘ್ರದಲ್ಲೇ ನಡೆಯುತ್ತದೆ, ತಡ ಆಗ್ತಿರೋದಕ್ಕೂ ಒಂದು ಕಾರಣ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ಪರಿಪೂರ್ಣವಾಗಿ ನಡೆಯುತ್ತದೆ, ಅತಿಯಾಗಿ ಯೋಚಿಸಬೇಡಿ, ಅದು ನಿಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಈಗ ಆರೋಗ್ಯದ ಬಗ್ಗೆ ಗಮನ ಹರಿಸಿ, ಎಲ್ಲವೂ ಸರಿಯಾದ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಬರುತ್ತದೆ, ಈಡೇರುತ್ತದೆ, ಆಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕೆಲವರು ತಪ್ಪುಗಳನ್ನ ಮಾಡಿದಿರಾ, ತುಂಬಾನೇ ಪಶ್ಚಾತ್ತಾಪ ಪಡ್ತಿದ್ದೀರಾ. ಆದರೆ ಬಾಬಾರವರು ಕರುಣಾಳು ಆಗಿರೋದ್ರಿಂದ ಅವರು ನಿಮ್ಮನ್ನ ಕ್ಷಮಿಸಿದ್ದಾರೆ. ಮತ್ತೆ ಅದೇ ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಈ ವಾರ ನೀವು ಸಾಯಿ ನಾಮ ಜಪದಲ್ಲಿ ತಲ್ಲೀನರಾಗಿರಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ಇದರಿಂದ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಸಿಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅನ್ಯಾಯವಾಗಿ ನಿಮ್ಗೇನು ನಿಮ್ ಕಡೆಯಿಂದ ಕಿತ್ಕೊಂಡಿತ್ತು ವಸ್ತು ಆಗಿರ್ಲಿ, ವ್ಯಕ್ತಿ ಆಗಿರ್ಲಿ, ಅಥವಾ ಇನ್ಯಾವುದೇ ಕೆಲಸ ಆಗಿರ್ಲಿ, ಅದಕ್ಕೆ ನಿಮಗೆ ಪುನಃ ಸ್ಥಾಪನೆ ಸಿಗ್ತಾ ಇದೆ, ನಿಮಗದು ಮರಳಿ ಸಿಗ್ತಾ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಈ ವಾರ ಅದ್ಭುತ ಬದಲಾವಣೆ ಬರ್ತಾ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮದ್ ಯಾವುದಿದೆಯೋ ಅದು ನಿಮಗೆ ಸಿಗುತ್ತದೆ. ನಾನು ಅದನ್ನ ಇಸಿದ್ ಕೊಡ್ತಕ್ಕಂಥ ಟೈಮ್ ಬಂದಿದೆ, ನಿಮ್ಮ ಪ್ರಾರ್ಥನೆ ನನಗೆ ಸಲ್ಲಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ನಿಮ್ಮ ತಂದೆ ತಾಯಿಯನ್ನು ನೋಡಿಕೊಳ್ಳ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅವರ ಬಗ್ಗೆ ಕಾಳಜಿ ವಹಿಸ್ರಿ, ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ರಿ. ನೀವು ಅವರನ್ನ ನೀವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರೋ, ಅವ್ರು ಎಷ್ಟು ಖುಷಿಯಾಗಿರ್ತಾರೋ ಅಷ್ಟು ನಿಮ್ಮ ಜೀವನದಲ್ಲಿ ಏಳಿಗೆನ ಕಾಣ್ತಾ ಹೋಗ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಎಲ್ಲವೂ ಸರಿಯಾಗುತ್ತದೆ, ನಿಮ್ಮ ಕೆಟ್ಟ ಕಾಲ ಮುಗಿದಿದೆ, ಈ ವಾರ ನೀವು ನನ್ನ ದರ್ಶನ ಮಾಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ವಾರ ನೀವು ಸಾಯಿಬಾಬಾರವರ ದರ್ಶನ ಮಾಡೋದ್ರಿಂದ ಸುಖ, ಶಾಂತಿ, ನೆಮ್ಮದಿ ದೊರಕುತ್ತದೆ. ಹಾಗೆಯೇ ನಿಮಗೆ ಅಲ್ಲಿ ದಾನನ ಮಾಡೋದಕ್ಕೆ ಹೇಳ್ತಿದ್ದಾರೆ. ನಿಮ್ ಕೈನಲ್ಲಿ ಆದದ್ದನ್ನ ನೀವು ಏನ್ ಬೇಕಾದ್ರೂ ದಾನ ಮಾಡಬಹುದು. ನೀವು ನನ್ನನ್ನು ನಂಬುತ್ತಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಿಮ್ಮ ಪ್ರಾರ್ಥನೆಗಳನ್ನೆಲ್ಲ ನಾನು ಆಲಿಸಿದ್ದೇನೆ. ನೀವು ಪ್ರಾರ್ಥಿಸಿದ್ದೆಲ್ಲವೂ ನಿಮಗೆ ಸಿಗುತ್ತದೆ ಎಂದು ನಾನು ಭರವಸೆ ನೀಡುತ್ತೇನೆ. ಬಾಬಾರವರು ಅದನ್ನು ನೆರವೇರಿಸುತ್ತಾರೆ. ನಂಬಿಕೆ ಮತ್ತು ತಾಳ್ಮೆ ಇರಲಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕೆಲವರಿಗೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ಸೂಚನೆಗಳನ್ನ ಕೇಳಿದ್ದೀರ, ನನ್ ಕೆಲ್ಸ ಆಗುತ್ತೆ ಅಂದ್ರೆ ನನ್ಗೆ ಯಾವ್ದಾದ್ರು ರೀತಿ ಸೂಚನೆ ಕೊಡು ಅಂತ ಹೇಳಿದ್ದಾರೆ. ಈ ವಾರ ನಿಮಗೆ ಬಾಬಾರವರು ಊದಿ ನಿಮಗೆ ಸಿಗಬಹುದು, ಅಥವಾ ಬಾಬಾರವರ ನಿಮಗೆ ದರ್ಶನ ಆಗಬಹುದು ಫೋಟೋದ ಮೂಲಕದಲ್ಲಿ, ಅಥವಾ ನಿಮಗೆ ಮೂರ್ತಿ ರೂಪದಲ್ಲಿ, ಸಚ್ಚರಿತ ರೂಪದಲ್ಲಿ, ಯಾವುದಾದ್ರೂ ರೂಪದಲ್ಲಿ ಸರಿ ನಿಮಗೆ ಬಾಬಾರವರ ದರ್ಶನ ಆಗುತ್ತೆ. ಅದನ್ನ ನೀವು ಸೂಕ್ಷ್ಮವಾಗಿ ಗುರುತಿಸಬಹುದು. ಪ್ರಾಣಿ, ಪಕ್ಷಿ, ವಸ್ತುಗಳಾಗಿರ್ಬಹುದು ಬಾಬಾರವ್ರದ್ದು, ಅಥವಾ ಎಲ್ಲಾದ್ರೂ ನಿಮ್ಗೆ ಮೆಸೇಜಸ್ಗಳು ನೋಡ್ತಿರ್ಬಹುದು, ಯಾರ ಕಡೆಯಿಂದ ಏನಾದ್ರೂ ನಿಮಗೆ ಏನಾದ್ರೂ ಹಿಂಟ್ ನ ಕೊಡ್ತಿರ್ಬಹುದು. ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ನಿಮ್ಮ ಪ್ರಶ್ನೆಗೆ ಉತ್ತರ ಈ ರೀತಿಯಾಗಿ ಬಾಬಾ ಕೊಡೋದಕ್ಕೆ ಹೊರಟಿದ್ದಾರೆ ಸ್ನೇಹಿತರೆ. ನೀವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನದಾಗಿರೋದನ್ನ ಬಾಬಾ ನಿಮ್ ಜೀವನದಲ್ಲಿ ಕೊಡೋದಕ್ಕೆ ಹೊರಟಿದ್ದಾರೆ ಸ್ನೇಹಿತರೆ. ಕೆಲವೊಂದು ಪರಿಸ್ಥಿತಿಗಳು ಏನ್ ನಡೀತಿದ್ಯೋ ಅದು ಯಾಕೆ ನಡೀತಿದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ಲ. ಅದನ್ನ ಅರ್ಥ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿದ್ರು ಅದಕ್ಕೆ ಉತ್ತರನೂ ತಿಳಿತಿಲ್ಲ. ಅಷ್ಟು ಗೊಂದಲದಲ್ಲಿ ಜೀವನ ಸಾಗ್ತಾ ಇದೆ. ಸಾಯಿಬಾಬಾರವರು ನಿಮ್ಮ ಜೀವನದಲ್ಲಿ ಯಾವುದೇ ತಪ್ಪು ಆಗೋದಕ್ಕೆ ಬಿಡೋದಿಲ್ಲ, ಆಯ್ತಾ? ನಿಮ್ಮ ಯುದ್ಧವನ್ನು ಅವ್ರು ಹೋರಾಡ್ತಿದ್ದಾರೆ. ಎಲ್ಲವೂ ನಿಮ್ಮ ಅನುಕೂಲಕ್ಕೆ ವ್ಯವಸ್ಥೆ ಮಾಡಿಕೊಡೋದಕ್ಕೆ ಅವರು ಸಿದ್ಧರಾಗಿದ್ದಾರೆ. ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಬರ್ತಿರ್ತಕ್ಕಂತಹ ಅಥವಾ ಈಗ ನೀವು ಆಲ್ರೆಡಿ ಫೇಸ್ ಮಾಡ್ತಿರ್ತಕ್ಕಂತಹ ಕಷ್ಟಗಳನ್ನ ನೀವು ಧೈರ್ಯವಾಗಿ ಫೇಸ್ನ ಮಾಡಿ. ಬಾಬಾರವರು ನಿಮ್ ಜೊತೆಗಿದ್ದಾರೆ ಅಂತಂದ್ರೆ ನೀವು ಯಾವುದೇ ಯುದ್ಧನಾಗ್ಲಿ ಆರಾಮಾಗಿ ಗೆಲ್ತೀರಾ. ಬಾಬಾರವರು ನಮ್ ಶಕ್ತಿ ಆಗಿದ್ದಾರೆ ಸ್ನೇಹಿತರೆ. ನೀವು ಆಹಾರವನ್ನು ದಾನ ಮಾಡಿ, ಶ್ರೀ ಸಾಯಿ ಸಮರ್ಥರ ಆಶೀರ್ವಾದ ನಿಮ್ಮ ಜೀವನದಲ್ಲಿ ಇರುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಅನ್ನದಾನ ಮಾಡುವುದರಿಂದ ನಿಮಗೆ ಯಶಸ್ಸು ಸಿಗುತ್ತದೆ, ಕಷ್ಟಗಳು ದೂರವಾಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಸಾಕಷ್ಟು ಆಸೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿಲ್ಲ. ಕೆಲವರು ಆಸೆಗಳಿದಾವೆ, ಬಾಬಾರವರು ಈಡೇರಿಸ್ಬೇಕು ಅಂತ ಅನ್ಕೊಂಡೆ ಕುತ್ಕೊಂಡಲ್ಲೇ ಎಲ್ಲಾನು ಸಾಧ್ಯವಿಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಅದಕ್ಕೆ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ನನ್ನ ಆಶೀರ್ವಾದದಿಂದ ನೀವು ಅನ್ಕೊಂಡಿದ್ದಾಗುತ್ತೆ. ನಿಮ್ಮೆಲ್ಲಾ ಅಗತ್ಯಗಳನ್ನ ನಾನು ಪೂರೈಸ್ತೀನಿ, ಎಲ್ಲವೂ ಸುಧಾರಣೆ ಆಗುತ್ತದೆ, ನಿಮ್ಮ ಶ್ರಮಕ್ಕೆ ತಕ್ಕನಾದ ಫಲ ಸಿಗುತ್ತದೆ, ಖಂಡಿತವಾಗಿಯೂ ನಿಮ್ಮ ಕಠಿಣ ಪರಿಶ್ರಮದ ಪ್ರತಿಫಲವನ್ನು ನೀವು ಪಡೆಯುತ್ತೀರಿ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಬಾಬಾರವರು ಕಾಯಿಲೆಗಳನ್ನು ಗುಣಪಡಿಸುವ ಪ್ರಕ್ರಿಯೆಯಲ್ಲಿದ್ದಾರೆ. ಆತನು ಶೀಘ್ರದಲ್ಲೇ ನಿಮಗೆ ಅಭೂತಪೂರ್ವ ಅವಕಾಶವನ್ನು ಒದಗಿಸುತ್ತಾರೆ. ನಿಮ್ಮ ಹದಗೆಟ್ಟ ಸಂಬಂಧವನ್ನು ಸಹ ಅವನು ಸರಿಪಡಿಸುತ್ತಾನೆ. ನಿಮ್ಮ ಏಳಿಗೆಯು ಶೀಘ್ರದಲ್ಲೇ ಈ ವಾರದಲ್ಲಿ ಪ್ರಾರಂಭವಾಗುತ್ತದೆ. ನಿಮಗೆ ಆಗದೆ ಇರೋರ ದೃಷ್ಟಿ ತಾಗದೆ ಇರ್ಲಿ ಅಂತೇಳಿ ಬಾಬಾರವರ ಉದಿನ ನಿಮ್ಮ ಹಣೆಗೆ ಹಚ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸಾಕಷ್ಟು ಕಷ್ಟಗಳಿದಾವೆ, ಸಾಕಷ್ಟು ಅನ್ಕೊಂಡಿದ್ ಕೆಲ್ಸಗಳು ಆಗ್ತಾ ಇಲ್ಲ ಅಂದ್ರೆ ಸಾಯಿ ಬಾಬಾರವರ ಸ್ತವನ ಮಂಜರಿನ ನಲವತ್ತು ದಿನ ಸಂಕಲ್ಪ ಮಾಡ್ಕೊಂಡು ಪ್ರತಿದಿನ ತಪ್ಪದೆ ಓದೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತದೆ ಸ್ನೇಹಿತರೆ. ಆಮೇಲೆ ಈ ಯಾವುದೇ ವ್ರತಗಳನ್ನ ಮಾಡ್ತಿದ್ದಾಗ ನೀವು ಪ್ರತಿದಿನ ಸಕಾರಾತ್ಮಕವಾಗಿಯೇ ಯೋಚನೆ ಮಾಡ್ಬೇಕು. ಕಷ್ಟಗಳು ಕುತ್ತಿಗೆಗಿದ್ರೂನು ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ನೀವು ವ್ರತ ಪೂಜೆನ ಮಾಡ್ಬಿಟ್ಟು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಯಾವುದೇ ವ್ರತಗಳು ಫಲ ಕೊಡೋದಿಲ್ಲ. ನೀವು ಕಷ್ಟಗಳಿಗಿಂತ ನೀವು ನಂಬಿರೋ ದೈವ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದನ್ನ ನೀವು ಇಲ್ಲಿ ಪ್ರೂವ್ ಮಾಡ್ತಕ್ಕಂತ ಸಂದರ್ಭ ಆಗಿರುತ್ತೆ ನೀವು ವ್ರತಗಳನ್ನ ಮಾಡ್ತಿದ್ದಾಗ.
ನಿಮಗೆ ಆ ಕಷ್ಟಗಳು ನೋಡ್ಬಿಟ್ಟು ನಾನು ಇಷ್ಟೆಲ್ಲ ಮಾಡ್ತಿದ್ದೀನಿ ಒಳ್ಳೇದಾಗುತ್ತೋ ಇಲ್ವೋ ಅನ್ನೋ ಡೌಟ್ನ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ನೀವೇ ಒಂದ್ಸಲಿ ಕುತ್ಕೊಂಡು ಯೋಚನೆ ಮಾಡ್ರಿ, ನೀವು ನಂಬಿರೋ ದೈವ ಬಾಬಾರವರು ಎಷ್ಟು ಪವರ್ಫುಲ್ ಇದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ನಿಮಗೆ ನಿಮ್ಮ ವ್ರತ ಖಂಡಿತವಾಗ್ಲೂ ಕೈ ಹಿಡದೆ ಹಿಡಿಯುತ್ತೆ ಸ್ನೇಹಿತರೆ. ಇನ್ನು ಎರಡು ತಿಂಗಳುಗಳಲ್ಲಿ ತಾಯಿ ಆಗ್ತಕ್ಕಂತಹ ಸೂಚನೆ ನಿನಗೆ ಸಿಗುತ್ತದೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾವ ರೀತಿ ಸೂಚನೆ ಕೊಡ್ತಿರಬಹುದು ಬಾಬಾ ಅನ್ನೋದನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ. ನೀವು ಕನ್ಸೀವ್ ಆಗಬಹುದು, ಅಥವಾ ನಿಮಗೆ ಕೃಷ್ಣಂದು, ರಾಧೆದು ಅಥವಾ ರಾಮಂದು ಇನ್ಯಾವುದಾದ್ರೂ ರೂಪದಲ್ಲಿ ನಿಮಗೆ ಬಾಬಾ ಸೂಚನೆಯನ್ನ ಕೊಡಬಹುದು, ನಿಮ್ಮ ಆಸೆನ ಈಡೇರಿಸ್ತಾರಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಆಮೇಲೆ ಸಾಕಷ್ಟು ವ್ರತ ಪೂಜೆ ಆಚರಣೆಗಳನ್ನ ಮಾಡಿದೀರಾ, ಅದಕ್ಕೆ ಫಲ ಕೊಡ್ತಕ್ಕಂಥ ಸಂದರ್ಭನೂ ಬಂದಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇಷ್ಟೊಂದೆಲ್ಲ ಕಾಯ್ತಾ ಇದೀವಿ, ಯಾಕೆ ಸತಾಯಿಸ್ತಿದ್ದೀರಾ ಅನ್ನೋದು ದೊಡ್ಡ ಕ್ವಶನ್ ಮಾರ್ಕ್. ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಕರ್ಮಗಳನ್ನ ನಾವು ಫೇಸ್ ಮಾಡ್ಬೇಕಾಗಿರುತ್ತೆ. ಆ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೋಸ್ಕರನೇ ವ್ರತ ಪೂಜೆ ಆಚರಣೆಗಳು, ನಾಮ ಜಪಗಳನ್ನ, ದಾನ ಧರ್ಮಗಳನ್ನ ಮಾಡ್ಬೇಕಾಗಿರೋದು. ತಪ್ಪದೆ ಅವುಗಳನ್ನ ಪಾಲಿಸಿ ಸ್ನೇಹಿತರೆ, ಒಳ್ಳೆಯದಾಗುತ್ತದೆ. ಈ ವಾರದಲ್ಲಿ ಕೋರ್ಟು ಕಚೇರಿ ಅಥವಾ ಇನ್ಯಾವುದೇ ಹೊಲ ಮನೆ ಆಸ್ತಿ ಅಂತಸ್ತು ಯಾವುದೇ ವ್ಯವಹಾರಗಳಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಇದೆ. ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದರ ಫಲ ಕೊಡ್ತಕ್ಕಂತಹ ಸಂದರ್ಭ ಬಂದಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಆದಷ್ಟು ನಿಮ್ಮ ಕೆಲಸಗಳು ಗುರುವಾರನೇ ಆಗುತ್ತೆ ಅಂತಾನು ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೆ ಬಾಬಾರವರಿಗೆ ನೀವು ಮನಸ್ಸಿಂದ ಪ್ರಾರ್ಥನೆ ಮಾಡಿದ್ರೆ ಅವರೇ ನಿಮಗೆ ದಾರಿ ಖುದ್ದು ತೋರಿಸ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ನೂರು ರೂಪಾಯಿನ ದಾನ ಮಾಡಿ ಚಿಂತಿಸೋದಕ್ಕೆ ಹೋಗ್ಬೇಡಿ. ಇನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಮ್ಮ ಕೆಲಸ ಈಡೇರುತ್ತದೆ. ನಿಮಗೆ ಸಹಾಯ ಮಾಡಲು ಯಾರಾದರನ್ನು ನಾನು ನಿಮಗಾಗಿ ಕಳುಹಿಸುತ್ತೇನೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಪಂಡರಾಪುರದ ಪಾಂಡುರಂಗನ ದರ್ಶನವಾಗುತ್ತದೆ, ನಿಮಗೆ ಏಳು ದಿನಗಳಲ್ಲಿ ಲಾಭವಾಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಈ ವಾರ ನೀವು ಹಿರಿಯರಿಗೆ ನೀವು ಮಾಡಿದ ಸೇವೆ ಇವಾಗ ನಿಮಗೆ ಫಲ ಕೊಡ್ತಕ್ಕಂಥ ಸಂದರ್ಭ ಬಂದಿದೆ. ಈ ವಾರ ನಿಮಗದು ಪುಣ್ಯವಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗೋದಕ್ಕೆ ನಿಮಗೆ ಸಹಾಯ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕೆಲ ಜನರನ್ನ ನೀವು ಭೇಟಿ ಆಗ್ತೀರಾ, ನೀವು ಪ್ರಸಿದ್ಧ ಪ್ರಸಿದ್ಧರಾಗುತ್ತೀರಾ, ನೀವು ದಕ್ಷಿಣಕ್ಕೆ ಪ್ರಯಾಣಿಸುತ್ತೀರಿ, ನೀವು ಸ್ನೇಹಿತರನ್ನು ಭೇಟಿಯಾಗುತ್ತೀರಿ, ಹಳೆಯ ನೆನಪುಗಳು ಪುನರುಜ್ಜೀವನಗೊಳ್ಳುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಪ್ರಸ್ತುತ ನೋವು ನಿಮ್ಮ ಹಿಂದಿನ ಕರ್ಮಗಳಿಂದ ಉಂಟಾಗಿದೆ ಎಂದು ಒಪ್ಕೊಳ್ಳೋದಕ್ಕೆ ಇಲ್ಲಿ ಹೇಳ್ತಿದ್ದಾರೆ. ಸಮಸ್ಯೆಗಳಿಂದ ಬೇಸರ ಪಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಬಾಬಾರವರನ್ನ ನೀವು ಸ್ಮರಣೆ ಮಾಡ್ತಾ ಹೋದ್ರೆ ಸಾಕು, ನೀವು ಎಲ್ಲಾ ಸಮಸ್ಯೆಗಳಿಂದ ಹೊರಗ್ ಬಂದು ಸಕ್ಸಸ್ ಅಂದ್ರೆ ಯಶಸ್ವಿ ಆಗುತ್ತೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ತಾರತಮ್ಯ ಮಾಡೋದನ್ನ ನಿಲ್ಲಿಸ್ರಿ ಅಂತ ಇಲ್ಲಿ ಬಾಬಾ ನಿಮ್ಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ಒಬ್ರಿಗೊಂದೊಬ್ರಿಗೊಂದು ಮಾಡಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಬಾಬಾರವರು ಎಲ್ಲರನ್ನೂ ಸರಿ ಸಮಾನಾಗಿ ನೋಡ್ತಾ ಇದ್ರು. ಅವ್ರ ಭಕ್ತರು ಸಹಿತ ನ್ಯಾಯ ಮಾರ್ಗದಲ್ಲಿ ಇರ್ಲಿ ಅಂತೇಳಿ ಬಯಸ್ತಾರೆ. ಈ ವಾರ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರ ನಡೆಯುತ್ತೆ ಬಾಬಾರವರದು ಅಂತ ಇಲ್ಲಿ ಹೇಳ್ತಿದ್ದಾರೆ. ಆ ಚಮತ್ಕಾರ ಏನ್ ನಡೆಯುತ್ತೆ ನಡೆಯುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ sairam.